ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಶನಿವಾರ, ಸುಮಾರು ತುಂಬ ಲೇಟಾಗಿದೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ವ್ಲಾಗ್ ಅನ್ನೋದಕ್ಕಿಂತ ಒಂದು ವಿಡಿಯೋನ ಮಾಡಬೇಕಿತ್ತು. ಸೊ ಹಾಗಾಗಿ ಈಗ ವಿಡಿಯೋನ ಶುರು ಮಾಡಿದ್ದೀನಿ. ತುಂಬ ಬೇಜಾರಿನ ಸಂಗತಿ ಅಂತಲೇ ಹೇಳ್ಬೋದು. ನಾನು ತುಂಬ ದಿನದಿಂದ ಫಾಲೋ ಮಾಡ್ತಿದ್ದಂಥ ಒಬ್ಬ youtuber, ಸೊ ಇವತ್ತು ಅವರು ತೀರ್ಕೊಂಡಿದ್ದಾರೆ. ಬಟ್ ನನಗೆ ವಿಷಯ ಕೇಳಿ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಸೊ ನಾನು ಫಸ್ಟು ಏನು ಈ ಯೂಟ್ಯೂಬ್ ಇದನ್ನೆಲ್ಲ ಸ್ಟಾರ್ಟ್ ನಾನಿನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ಅದಕ್ಕೆ ಮುಂಚೆ ಎಲ್ಲ ನಾನು ಫೋನಲ್ಲಿ ವ್ಲಾಗ್ಸ್ಗಳೆಲ್ಲ ನೋಡುವಾಗ ನಾನು ಜಾಸ್ತಿ ನೋಡ್ತಾ ಇದ್ದಿದ್ದೆ ಸ್ವಾತಿ ಗೌಡ ವ್ಲಾಗ್ಸು ತುಂಬ ನೋಡ್ತಾ ಇದ್ದೆ. ಸೊ ವ್ಲಾಗ್ಸ್ಗಳಲ್ಲಿ ನನಗೆ ಇಷ್ಟ ಆಗುವಂಥ ಕೆಲವೊಂದಷ್ಟು ಜನರು ಇದ್ದಾರೆ. ಸೊ ಅದರಲ್ಲಿ ಸ್ವಾತಿ ಗೌಡನೂ ಒಬ್ಬರು. ಸೊ ಅದಾದಮೇಲೆ ಸ್ವಾತಿ ಗೌಡ ಅವರು ಅವರಮ್ಮ ಅವರಮ್ಮನ ಪರಿಚಯ ಮಾಡಿಸಿದ್ರು. ಸೊ ಅದಾದಮೇಲೆ ಅವರು ಕೂಡ ಒಂದು ಚಾನಲ್ನ ಓಪನ್ ಮಾಡಿದ್ರು. ಸೊ ಅದರಲ್ಲೂ ಕೂಡ ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡ್ತಾ ಸೊ ಜನರ ಪ್ರೀತಿನ ಅವರು ಗಳಿಸಿದ್ರು ಅಂತಲೇ ಹೇಳ್ಬೋದು. ಸೊ ಅವರನ್ನು ಫಾಲೋ ಮಾಡೋದ್ರಲ್ಲಿ ಲಕ್ಷಾಂತರ ಜನದಲ್ಲಿ ನಾನು ಒಬ್ಬಳು ಕೂಡ ಅವರನ್ನು ಫಾಲೋ ಮಾಡ್ತೀನಿ. ಸೊ ಇವತ್ತು ನಾನು ಒಬ್ಬ youtuber ಆಗಿ ಇವತ್ತು ನಿಜವಾಗ್ಲೂ ತುಂಬಾ ಬೇಜಾರಾಯಿತು. ಸೊ ಈ ಎಲ್ಲ ಫಸ್ಟಿಂದ ಅವರು ಕಷ್ಟಪಟ್ಕೊಂಡೇ ಬಂದಿದ್ದಾರೆ ಮಕ್ಕಳನ್ನು ಬೆಳೆಸೋದ್ರಲ್ಲಿ, ಮತ್ತು ಅವರು ಮದುವೆ ಆದಾಗಿಂದ ಇಲ್ಲಿವರೆಗೂ ಅವರು ಕಷ್ಟದಲ್ಲೇ ಬಂದಿದ್ದಾರೆ. ಈಗ ಮಗನ ಮದುವೆ ಆಯಿತು, ಸ್ವಾತಿ ಗೌಡ ಅವ್ರಿಗೂ ಅವ್ರ ಲೈಫ್ ಸೆಟ್ಲಾಯಿತು, ಮಗನ ಮದುವೆ ಆಯಿತು. ಈಗ ಮನೆಗೊಂದು ಪಾಪು ಕೂಡ ಬರ್ತಾಯಿದೆ. ಸೊ ಪಾಪು ಬರೋ ಟೈಮಲ್ಲಿ ಈ ರೀತಿ ಆಗೋದು ತುಂಬಾ ನೋವು ನೋವಿನ ಸಂಗತಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದ್ದವರು ಇವತ್ತು ನಮ್ಮ ಜೊತೆ ಇಲ್ಲ ಅಂದರೆ, ಬರೀ ಎರಡೇ ತಿಂಗಳಲ್ಲಿ ಇದು ಇಷ್ಟೆಲ್ಲ ಆಗುತ್ತೆ ಅಂದರೆ ಸೊ ನಿಜವಾಗ್ಲೂ ನಂಬಕ್ಕಾಗದೇ ಇರೋವಂಥ ವಿಚಾರ. ಸೊ ಎರಡು ತಿಂಗಳ ಹಿಂದೆ ಅವ್ರು ಎಷ್ಟು ಚೆನ್ನಾಗಿದ್ರು ಅಂದರೆ ಹೇಳೋಕ್ಕಾಗಲ್ಲ. ಸೊ ಅಷ್ಟು ಮಕ್ಕಳ ಮಗು ಜೊತೆ ಆಟ ಆಡಿಕೊಂಡು ಆ ಫ್ಯಾಮಿಲಿ ಈ ಫ್ಯಾಮಿಲಿ ಎರಡೂ ಫ್ಯಾಮಿಲಿ ಕಡೆಯೂ ಜವಾಬ್ದಾರಿ ತಗೊಂಡು ಎಲ್ಲ ಕಡೆ ಚೆನ್ನಾಗಿದ್ದರು. ಬಟ್ ಇವತ್ತು ಅವರು ಇಲ್ಲ ಅನ್ನೋದು ಕೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅವ್ರಿಗೆ ಅವರ ಆತ್ಮಕ್ಕೆ shanthi ಸಿಗಲಿ, ಹಾಗೆ ಆ ಧೈರ್ಯನ ಸಹಿಸ್ಕೊಳ್ಳೋವಂಥ ಶಕ್ತಿ ಕೊಡಲಿ ದೇವರು ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ತುಂಬ ಅಂದರೆ ತುಂಬ ಬೇಜಾರಾಯಿತು. ನಾನು ಆಗಲೇ ಒಂದು ಒನ್ ಅವರ್ ಬ್ಯಾಕೆ ನಾನು ವಿಡಿಯೋನ ಮಾಡಬೇಕಿತ್ತು, ಬಟ್ ನಂಗೆ ಟೈಮ್ ಸಿಗಲಿಲ್ಲ. ಸೊ ಹಾಗಾಗಿ ಇವಾಗ ಒಂದು ವ್ಲಾಗ್ನ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಬೆಳಿಗ್ಗೆ ಅವರು ಅಪ್ಡೇಟ್ ಮಾಡಿದ್ದಾರೆ ಸ್ವಾತಿ ಗೌಡವರು. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಅಂತ್ಯ ಸಂಸ್ಕಾರ ಆಗುತ್ತೆ ಬನಶಂಕರಿಲಿ ಅಂತ ಹೇಳಿ ಅಪ್ಡೇಟ್ ಮಾಡಿದ್ದಾರೆ. ಬಟ್ ಹೋಗೋಕ್ಕಾಗಲ್ಲ ಅಂದರೂ ಕೂಡ ಇಂಥ ಒಬ್ಬ ಒಳ್ಳೆ youtuber ನ ಕಳ್ಕೊಂಡ್ವಲ್ಲ ಅನ್ನೋದು ನೋವಿನ ಸಂಗತಿ. ಸೊ ಹಾಗಾಗಿ ಅವ್ರಿಗೆ ಆತ್ಮಕ್ಕೆ shanthi ಸಿಗಲಿ, ಹಾಗೆ ಈ ನೋವನ್ನು ಭರಿಸುವಂಥ ಶಕ್ತಿ ಅವ್ರಿಗೆ ಅವರ ಫ್ಯಾಮಿಲಿಗೆ ಕೊಡಲಿ. ಹಾಗೆ ಈಗ ಅವರು ಸೊಸೆ ಬಂದು, ಸ್ನೇಹ ಬಂದು ಪ್ರೆಗ್ನೆಂಟು, ಸೊ ಅವ್ರ ಮೂಲಕ ಮತ್ತೆ ಅಮ್ಮ ಹುಟ್ಟು ಬರಲಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ಅದಿಷ್ಟೇ ಸ್ನೇಹಿತರೆ. ಹಾಗಾಗಿ ಸೊ ಇದಿಷ್ಟು ಹೇಳೋಣ ಅಂಥೇಳಿ ನಾನು ವ್ಲಾಗ್ನ ಮಾಡಿದೆ. Thank you.